ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ವಿಕಾಸದ ಮೇಲೆ ಅನುವಂಶೀಯತೆ ಮತ್ತು ಪರಿಸರದ ಪ್ರಭಾವವನ್ನು ತಿಳ್ಕೊಳ್ಳೋಣ. ಕಳೆದ ವಿಡಿಯೋದಲ್ಲಿ ಬೆಳವಣಿಗೆ ಮತ್ತು ವಿಕಾಸದ ಅರ್ಥ, ಅವುಗಳ ನಡುವೆ ಇರುವಂತಹ ವ್ಯತ್ಯಾಸ ಹಾಗೂ ಅವುಗಳ ನಡುವೆ ಇರುವಂತಹ ಪರಸ್ಪರ ಸಂಬಂಧವನ್ನು ನಾವು ತಿಳ್ಕೊಂಡಿದ್ವಿ. ಈ ಈ ವಿಡಿಯೋದಲ್ಲಿ ವಿಕಾಸದ ಮೇಲೆ ಅನುವಂಶೀಯತೆ ಮತ್ತು ಪರಿಸರದ ಪ್ರಭಾವವನ್ನು ನಾವು ತಿಳ್ಕೊಳ್ಳೋಣ. ವಿಕಾಸವು ಪರಿಸರ ಮತ್ತು ಅನುವಂಶೀಯತೆಗಳ ಪ್ರಭಾವದಿಂದ ಉಂಟಾಗಿದೆ. ಈ ಎರಡೂ ಅಂಶಗಳು ವಿಕಾಸದ ಮೇಲೆ ಪ್ರಭಾವ ಬೀರುತ್ತವೆ. ಅನುವಂಶೀಯತೆ ಮತ್ತು ಪರಿಸರಗಳ ಪ್ರಭಾವವು ಅಸಮ ಪ್ರಮಾಣದಲ್ಲಿ ವಿಕಾಸದ ಮೇಲೆ ಉಂಟಾಗುತ್ತವೆ. ಅಂದರೆ ವಿಕಾಸವು ಪರಿಸರ ಮತ್ತು ಅನುವಂಶೀಯತೆಗಳ ಪ್ರಭಾವದಿಂದ ಉಂಟಾಗಿದೆ. ಆದರೆ ಇವುಗಳ ಪ್ರಭಾವವು ಸಮನಾಗಿ ಇರುವುದಿಲ್ಲ. ಪರಿಸರ ಮತ್ತು ಅನುವಂಶೀಯತೆಗಳ ಪ್ರಭಾವವು ಸಮನಾಗಿ ಇರೋದಿಲ್ಲ. ಬದಲಾಗಿ ಅವುಗಳ ಪ್ರಮಾಣವು ಅಸಮ ಪ್ರಮಾಣದಲ್ಲಿ ಪ್ರಭಾವವನ್ನು ಬೀರುತ್ತವೆ. ಅಂದರೆ ಅನುವಂಶೀಯತೆಯ ಪ್ರಭಾವ ಹೆಚ್ಚಿರಬಹುದು ಅಥವಾ ಪರಿಸರದ ಪ್ರಭಾವ ಕಡಿಮೆ ಇರಬಹುದು, ಅಥವಾ ಪರಿಸರದ ಪ್ರಭಾವ ಹೆಚ್ಚಾಗಿರಬಹುದು, ಅನುವಂಶೀಯತೆ ಪ್ರಭಾವ ಕಡಿಮೆ ಇರಬಹುದು. ಈ ರೀತಿಯಲ್ಲಿ ಅಸಮ ಪ್ರಮಾಣದಲ್ಲಿ ವಿಕಾಸದ ಮೇಲೆ ಪರಿಸರ ಮತ್ತು ಅನುವಂಶೀಯತೆಗಳು ತಮ್ಮ ಪ್ರಭಾವವನ್ನು ಬೀರುತ್ತವೆ. ಈಗ ಅನುವಂಶೀಯತೆಯ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅನುವಂಶೀಯತೆ ಒಂದು ಪೀಳಿಗೆಯಿಂದ ಅಂದರೆ ಮತ್ತೊಂದು ಪೀಳಿಗೆಗೆ ಅಥವಾ ಮಕ್ಕಳಿಗೆ ಗುಣಗಳು ವರ್ಗಾವಣೆಯಾಗುವುದನ್ನು ಅನುವಂಶೀಯತೆ ಎನ್ನುತ್ತೇವೆ. ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ಗುಣಗಳು ವನ್ ವಂಶವಾಹಿನಿಗಳಾದ ವರ್ಣತಂತುಗಳ ಮೂಲಕ ವರ್ಗಾಯಿಸಲ್ಪಡುತ್ತವೆ. ತಂದೆ ಹಾಗೂ ತಾಯಿಯಲ್ಲಿರುವ ವರ್ಣತಂತುಗಳು ಅನೇಕ ಗುಣಾಣುಗಳನ್ನು ಹೊಂದಿದ್ದು, ತಂದೆಯಲ್ಲಿರುವ ಗುಣವು ತಂದೆ ಗುಣವನ್ನು ಹೊಂದಿರುತ್ತದೆ. ಮುಂದೆ ಓದೋಣ. ತಾಯಿಯ ವರ್ಣತಂತುಗಳಲ್ಲಿರುವ ಗುಣಾಣುಗಳು ತಾಯಿಯ ಗುಣಗಳನ್ನು ಒಳಗೊಂಡಿರುತ್ತವೆ. ಗರ್ಭಧಾರಣೆಯ ಸಂಬ ಸಂದರ್ಭದಲ್ಲಿ ತಂದೆ ಈ ಮೂಲಕ ಹಾಗೂ ತಾಯಿಯಲ್ಲಿರುವ ವರ್ಣತಂತುಗಳು ಗುಣಾಣುಗಳು ಮಗುವಿಗೆ ವರ್ಗಾವಣೆಯಾಗುತ್ತದೆ. ಆ ಮೂಲಕ ಮಗುವು ತನ್ನ ದೇಹದ ಆಕಾರ, ದೈಹಿಕ ಸಾಮರ್ಥ್ಯ, ಆಂತರಿಕ ಅಂಶಗಳಾದ ಬುದ್ಧಿಶಕ್ತಿ, ಭಾವನೆ, ಆಲೋಚನೆಗಳನ್ನು ತಂದೆ ತಾಯಿಯಿಂದ ಪಡೆಯುತ್ತದೆ. ಈ ಮೂಲಕ ತಂದೆ ತಾಯಿಗಳ ಬಳುವಳಿಯಾಗಿ ಅನೇಕ ಗುಣಗಳನ್ನು ಹೊಂದಿ ತನ್ನದೇ ಆದ ವಿಕಾಸ ಹೊಂದಲು ಕಾರಣವಾಗುತ್ತದೆ. ಅಂದರೆ ಒಂದು ಮಗುವು ತನ್ನ ತಾಯಿಯು ಗರ್ಭಾವಸ್ಥೆಯಲ್ಲಿರುವಾಗಲೇ ತನ್ನ ತನ್ನ ತಾಯಿಯಿಂದ ತಾಯಿಯ ಗುಣಾಣುಗಳನ್ನು, ಹಾಗೆ ತಂದೆಯಿಂದ ತಂದೆಯ ಗುಣಗಳನ್ನು ಗುಣಾಣುಗಳ ಮೂಲಕ ಪಡೆದು ವಿಕಾಸವನ್ನು ಹೊಂದುತ್ತಾ ಹೋಗುತ್ತದೆ. ಅಂದರೆ ದೈಹಿಕವಾಗಿ ದೇಹದ ಆಕಾರ, ದೈಹಿಕ ಸಾಮರ್ಥ್ಯ ಮತ್ತು ಆಂತರಿಕ ಅಂಶಗಳಾದ ಬುದ್ಧಿಶಕ್ತಿ, ಭಾವನೆ, ಆಲೋಚನೆಗಳನ್ನು ಕೂಡ ಗುಣಾಣುಗಳ ಮೂಲಕ ಅದು ಪಡೆದು ವಿಕಾಸವನ್ನು ಹೊಂದುತ್ತದೆ. ಈ ರೀತಿಯಾಗಿ ಅನುವಂಶೀಯತೆಯು ವಿಕಾಸದ ಮೇಲೆ ಪ್ರಭಾವವನ್ನು ಬೀರುತ್ತದೆ ಅಂತ ಹೇಳಬಹುದು.
ಮುಂದೆ ಓದೋಣ. ಗರ್ಭಧಾರಣೆಯ ಸಂದರ್ಭದಲ್ಲಿ ಉಂಟಾದ ವರ್ಣತಂತುಗಳ ವರ್ಗಾವಣೆಯ ವ್ಯತ್ಯಾಸದಿಂದಲೇ ಒಂದೇ ತಂದೆ ತಾಯಿಯಲ್ಲಿ ಹುಟ್ಟಿದ ಮಕ್ಕಳಲ್ಲೇ ವ್ಯಕ್ತಿತ್ವದಲ್ಲಿ ಭಿನ್ನತೆ ಮತ್ತು ವೈಶಿಷ್ಟ್ಯತೆ ಕಾಣುತ್ತೇವೆ. ಅಂದರೆ ಗರ್ಭಧಾರಣೆಯ ಸಂದರ್ಭದಲ್ಲಿ ಉಂಟಾದಂತಹ ವರ್ಣತಂತುಗಳ ವರ್ಗಾವಣೆಯಲ್ಲಿ ವ್ಯತ್ಯಾಸ ಆದರೆ ಒಂದೇ ವ್ಯತ್ಯಾಸದಿಂದಲೇ ತಂದೆ ತಾಯಿಯಲ್ಲಿ ಹುಟ್ಟಿದ ಮಕ್ಕಳಲ್ಲೇ ವ್ಯಕ್ತಿತ್ವದಲ್ಲಿ ಭಿನ್ನತೆ ಹಾಗೂ ವಿಶಿಷ್ಟತೆಯನ್ನು ಕಾಣಬಹುದಾಗಿರುತ್ತೆ. ನೋಡಿ, ಆದುದರಿಂದಲೇ ವಿಕಾಸ ಅದ್ವಿತೀಯವಾದದ್ದು. ವ್ಯಕ್ತಿಯಲ್ಲಿ ವ್ಯಕ್ತಿತ್ವಕ್ಕೆ ಅನುವಂಶೀಯತೆಯು ಪ್ರಧಾನವೆಂದು ಅನೇಕ ಅನುವಂಶೀಯವಾದಿಗಳು ಪ್ರತಿಪಾದಿಸಿದ್ದಾರೆ. ಅವರು ಅಂತಹ ವಾದಕ್ಕೆ ಪುಷ್ಟಿ ಸಾಕಷ್ಟು ನಿರ್ ಪುಷ್ಟಿ ನೀಡುವಂತಹ ಸಾಕಷ್ಟು ನಿದರ್ಶನಗಳನ್ನು ಕೂಡ ಅವರು ನೀಡಿದ್ದಾರೆ. ಇಷ್ಟು ಪರಿಸರದ ಬಗ್ಗೆ ತಿಳ್ಕೊಳ್ಳೋಣ. ವಿಕಾಸದ ಮೇಲೆ ಪ್ರ ಪರಿಸರದ ಪ್ರಭಾವ ಹೇಗಿದೆ ಅಂತ. ವ್ಯಕ್ತಿ ಮೇಲೆ ಬಾಹ್ಯವಾಗಿ ಪ್ರಭಾವ ಬೀರುವ ಎಲ್ಲ ಅಂಶಗಳನ್ನು ಒಟ್ಟಾ ಒಟ್ಟಾರೆಯಾಗಿ ಪರಿಸರ ಎನ್ನುತ್ತೇವೆ. ವ್ಯಕ್ತಿ ಮೇಲೆ ಬಾಹ್ಯವಾಗಿ ಪ್ರಭಾವ ಬೀರುವಂತಹ ಎಲ್ಲ ಅಂಶಗಳನ್ನು ಒಟ್ಟಾರೆಯಾಗಿ ಪರಿಸರ ಎನ್ನುತ್ತೇವೆ. ಪರಿಸರವು ಅನೇಕ ಅಂಶಗಳಿಂದ ಕೂಡಿದ್ದು ನಮ್ಮ ಆಹಾರ, ವಿಹಾರ, ವಿಚಾರ, ನೆರೆಹೊರೆಯವರು, ನಮ್ಮ ಸ್ನೇಹಿತರು, ನಾವು ಓದುವ ಪುಸ್ತಕ, ವಿಕಾಸ, ಸಂಸ್ಕೃತಿ, ವಾಯುಗುಣ ಪರಿಸರದ ಅಂಶಗಳಾಗಿವೆ. ಇದು ಅರ್ಥ ಆಯಿತು ಅಂತ ಭಾವಿಸ್ತೇನೆ. ನೆಕ್ಸ್ಟು, ವ್ಯಕ್ತಿತ್ವದ ಮೇಲೆ ಪರಿಸರವು ನೇರ ಪ್ರಭಾವ ಬೀರುತ್ತದೆ. ವ್ಯಕ್ತಿಯಲ್ಲಿ ಗುಣಗಳು, ಸಾಮರ್ಥ್ಯಗಳು, ಅಭಿರುಚಿಗಳು ಬೆಳೆಯಲು, ಉಳಿಯಲು ಪರಿಸರವೇ ಪ್ರೇರಕ ಹಾಗೂ ಪೂರಕ ಎಂದು ಪರಿಸರವಾದಿಗಳು ಪ್ರತಿಪಾದಿಸಿದ್ದಾರೆ. ಅನುವಂಶೀಯವಾಗಿ ಪಡೆದ ಗುಣವನ್ನು ಮಾರ್ಪಡಿಸುವ ಸಾಮರ್ಥ್ಯವನ್ನು ಪರಿಸರ ಹೊಂದಿದೆ. ಪರಿಸರವಾದಿಗಳು ಪರಿಸರವು ವ್ಯಕ್ತಿತ್ವದ ಮೇಲೆ ಪ್ರಭಾವ ಬೀರುತ್ತದೆ ಎಂಬುದನ್ನು ಸ್ಪಷ್ಟಪಡಿಸಲು ಅನೇಕ ಸಂಶೋಧನೆಗಳನ್ನು ನಡೆಸಿ ಆ ಮೂಲಕ ಅನೇಕ ನಿದರ್ಶನಗಳನ್ನು ನೀಡಿದ್ದಾರೆ. ವ್ಯಕ್ತಿಯ ವಿಕಾಸದ ಮೇಲೆ ಪರಿಸರದ ಪ್ರಭಾವ ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳಿದ್ರೆ ಈ ಒಂದು ಈ ಒಂದು ವಾಕ್ಯಗಳನ್ನು ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ. ಅಂದರೆ ಒಬ್ಬ ವ್ಯಕ್ತಿಯ ಮೇಲೆ ಪರಿಸರವು ಎಷ್ಟರ ಮಟ್ಟಿಗೆ ಪ್ರಭಾವ ಬೀರುತ್ತೆ ಅಂತ ಹೇಳಿದ್ರೆ ಅವನು ಅನುವಂಶೀಯವಾಗಿ ಪಡೆದ ಗುಣವನ್ನು ಕೂಡ ಅದು ಮಾರ್ಪಡಿಸುವಂತಹ ಸಾಮರ್ಥ್ಯವನ್ನು ಪರಿಸರ ಹೊಂದಿದೆ ಅಂತ ಇದರಲ್ಲಿ ಬಲವಾಗಿ ನಾವು ತಿಳ್ಕೊಬೋದಾಗಿದೆ. ಅಂದರೆ ಅನುವಂಶೀಯವಾಗಿ ಅವನಲ್ಲಿ ಎಷ್ಟೇ ಒಳ್ಳೆಯ ಗುಣಗಳು ಬಂದಿದ್ದರೂ ಕೂಡ ಕೆಟ್ಟ ಪರಿಸರದಲ್ಲಿ ವ್ಯಕ್ತಿತ್ವ ಇದ್ದ ಅಂತ ಹೇಳಿದ್ರೆ ಆ ಪರಿಸರದ ಪ್ರಭಾವದಿಂದಾಗಿ ಅವನಲ್ಲಿ ಅವನ ವ್ಯಕ್ತಿತ್ವದಲ್ಲಿ ಮಾರ್ಪಾಟಾಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅದೇ ರೀತಿ ವ್ಯಕ್ತಿಯಲ್ಲಿ ಅನುವಂಶೀಯವಾಗಿ ಕೆಟ್ಟ ಗುಣಗಳು ಬಂದಿದ್ದು ಒಳ್ಳೆಯ ಆ ವ್ಯಕ್ತಿ ಒಂದು ಒಳ್ಳೆಯ ಪರಿಸರದಲ್ಲಿ ಅವನು ಬೆಳೀತಾ ಹೋಗೋದ್ರಿಂದ ಆ ವ್ಯಕ್ತಿಯಲ್ಲಿ ವ್ಯಕ್ತಿತ್ವದಲ್ಲಿ ಒಳ್ಳೆಯ ಮಾರ್ಪಾಟನ್ನು ಕೂಡ ನಾವು ಬ ನೋಡ್ಬೋದಾಗಿದೆ. ಆದ್ದರಿಂದ ವಿಕಾಸ ವಿಕಾಸದ ಮೇಲೆ ಪರಿಸರದ ಪ್ರಭಾವ ಎಷ್ಟಿದೆ ಎಂಬುದನ್ನು ಈ ವಾಕ್ಯಗಳಲ್ಲಿ ನಾವು ಚೆನ್ನಾಗಿ ತಿಳಿದುಕೊಳ್ಳಬಹುದಾಗಿದೆ. ಈಗ ನೆಕ್ಸ್ಟ್ ನೋಡೋಣ.
ಇಲ್ಲಿ ನೋಡಿ, ವಿಕಾಸದ ಮೇಲೆ ಪರಿಸರದ ಪ್ರಭಾವವನ್ನು ಪ್ರತಿನಿಧಿಸಲು ಒಂದಷ್ಟು ನಿದರ್ಶನಗಳನ್ನ ನಾವಿಲ್ಲಿ ತಿಳ್ಕೊಬೋದು. ಈ ವಿಕಾಸದ ಮೇಲೆ ಪರಿಸರದ ಪ್ರಭಾವವನ್ನು ತಿಳಿಸುವಂತಹ ಒಂದೆರಡು ಸಮೀಕ್ಷೆಗಳನ್ನು ಇಲ್ಲಿ ತಿಳಿಸಿದ್ದಾರೆ. ಇಲ್ಲಿ ಮೊದಲನೇದಾಗಿ ಫ್ರಾನ್ಸ್ ಅವಿರಾನ್ ಸಮೀಕ್ಷೆ. ಫ್ರಾನ್ಸ್ ಅವಿರಾನ್ ಅವರು ನೀಡಿರುವಂತಹ ಒಂದು ಸಮೀಕ್ಷೆಯ ವರದಿಯನ್ನು ನೋಡೋಣ. ಇವರು ನಡೆಸಿದ ಸಮೀಕ್ಷೆಯಲ್ಲಿ ಭಾರತದ ಅಮಲ ಹಾಗೂ ಕಮಲ ಎಂಬ ಇಬ್ಬರು ಸೋದರಿಯರು ಆಕಸ್ಮಿಕವಾಗಿ ಬೇರ್ಪಟ್ಟು ಒಂದು ಮಗು ತೋಳದ ಸಹಜ ವರ್ತನೆಯನ್ನು ಪ್ರಕಟಿಸುತ್ತಿತ್ತು. ಇದರಿಂದ ಗೋಚರವಾದ ಅಂಶವೆಂದರೆ ಅನುವಂಶೀಯಗಿಂತ ಪರಿಸರವೇ ಪ್ರಮುಖವಾದುದೆಂದು ತಿಳಿದು ಬರುತ್ತದೆ. ಈ ಸಮೀಕ್ಷೆ ಮೂಲಕ ಫ್ರಾನ್ಸ್ ಅವಿರಾ ಅವಿರಾನ್ರವರು ನಡೆಸಿರುವಂತಹ ಸಮೀಕ್ಷೆಯ ಮೂಲಕ ಇವರು ತಿಳ್ಕೊಂಡಂತಹ ಅಂಶ ಏನು ಅಂತಂದರೆ, ಅನುವಂಶೀಯಗಿಂತ ಪರಿಸರವೇ ವ್ಯಕ್ತಿಯ ವ್ಯಕ್ತಿ ವಿಕಾಸದ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದನ್ನ ಇವರು ಈ ಒಂದು ಸಮೀಕ್ಷೆ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ಇನ್ನೊಂದು ಎರಡನೇ ಸಮೀಕ್ಷೆ ಗೋರ್ಡಾನ್ ಸಮೀಕ್ಷೆ. ಈ ಗೋರ್ಡಾನ್ರವರು ದೋನಿ ಹಾಗೂ ಜಿಪ್ಸಿ ಜನಾಂಗ ಎಂಬ ಎರಡು ಗುಂಪಿನ ಬುದ್ಧಿ ಪ್ರಾಪ್ತಾಂಕವನ್ನು ಅಧ್ಯಯನ ಮಾಡಿದರು. ದೋಣಿ ಜನಾಂಗದ ಸರಾಸರಿ ಪ್ರಾಪ್ತಾಂಕವು ಅರವತ್ತೊಂಬತ್ತು ಪರ್ಸೆಂಟ್ ಇದ್ದು, ಜಿಪ್ಸಿ ಜನಾಂಗದ ಬುದ್ಧಿ ಪ್ರಾಪ್ತಾಂಕವು ಎಪ್ಪತ್ತ್ಮೂರು ಪರ್ಸೆಂಟ್ ಇತ್ತು. ಇದರಿಂದ ಗೋಚರವಾದ ಅಂಶವೆಂದರೆ ಪರಿಸರದ ವ್ಯತ್ಯಾಸವು ಬುದ್ಧಿ ಪ್ರಾಪ್ತಾಂಕದ ವ್ಯತ್ಯಾಸಕ್ಕೆ ಕಾರಣವಾಗಿದೆ ಎಂಬುದನ್ನು ಗೋರ್ಡಾನ್ರವರು ತಮ್ಮ ಸಮೀಕ್ಷೆಯಲ್ಲಿ ತಿಳಿಸಿದ್ದಾರೆ. ಇದರಿಂದ ವಿಕಾಸದ ಮೇಲೆ ಪರಿಸರದ ಪ್ರಭಾವವು ಅನುವಂಶೀಯತೆಯ ಪ್ರಭಾವಕ್ಕಿಂತ ಹೆಚ್ಚಾಗಿದೆ ಎಂಬುದನ್ನು ಈ ಸಮೀಕ್ಷೆಗಳಿಂದ ತಿಳಿದುಕೊಳ್ಳಬಹುದಾಗಿದೆ. ನೆಕ್ಸ್ಟ್ ನೋಡಿ, ಇಲ್ಲಿ ಅನುವಂಶೀಯತೆ ಹಾಗೂ ಪರಿಸರಗಳೆರಡರ ಸಮನ್ವಯವನ್ನು ನಾವು ಇಲ್ಲಿ ತಿಳ್ಕೊಳ್ಳೋಣ. ವಿವಿಧ ಸಮೀಕ್ಷೆಗಳ ಪ್ರಕಾರ ಅನುವಂಶೀಯತೆ ಹಾಗೂ ಪರಿಸರಗಳೆರಡೂ ಕೂಡ ಪ್ರಧಾನವೆಂಬುದು ಕಂಡುಬರುತ್ತದೆ. ವ್ಯಕ್ತಿತ್ವ ನಿರ್ಮಾಣದಲ್ಲಿ ಅನುವಂಶೀಯತೆ ಹಾಗೂ ಪರಿಸರ ಪರಿಸರಗಳೆರಡೂ ಕೂಡ ತಮ್ಮದೇ ಆದ ಕೊಡುಗೆ ನೀಡುತ್ತವೆ. ಆದುದರಿಂದ ವ್ಯಕ್ತಿತ್ವವೆಂಬ ಫಲ ಚೆನ್ನಾಗಿ ಬರಬೇಕಾದರೆ ಬೀಜವೆಂಬ ಅನುವಂಶೀಯತೆ ಹಾಗೂ ಭೂಮಿ ಎಂಬ ಪರಿಸರವೆರಡೂ ಕೂಡ ಪ್ರಮುಖವಾಗಿವೆ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ವ್ಯಕ್ತಿತ್ವವೆಂಬ ಫಲ ಚೆನ್ನಾಗಿ ಬರಬೇಕು ಅಂತ ಹೇಳಿದ್ರೆ ಬೀಜವೆಂಬ ಅನುವಂಶೀಯತೆ ಹಾಗೂ ಭೂಮಿ ಎಂಬ ಪರಿಸರಗಳೆರಡೂ ಪ್ರಮುಖವಾಗಿವೆ ಎಂಬುದನ್ನು ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅನುವಂಶೀಯತೆಯನ್ನು ಬೀಜಕ್ಕೆ, ಪರಿಸರವನ್ನು ಭೂಮಿಗೆ ಹೋಲಿಕೆ ಮಾಡಿ ಅವೆರಡೂ ಚೆನ್ನಾಗಿದ್ದರೆ ವ್ಯಕ್ತಿತ್ವ ಎಂಬ ಫಲ ಚೆನ್ನಾಗಿರುತ್ತೆ ಅನ್ನೋದನ್ನ ಇಲ್ಲಿ ಹೇಳಿದ್ದಾರೆ. ಇಲ್ಲಿ ನೋಡಿ, ಅನುವಂಶೀಯತೆ ಇಂಟು ಪರಿಸರ. ಅನುವಂಶೀಯತೆ ಅಂದರೆ ಬೀಜ, ಪರಿಸರ ಅಂದರೆ ಭೂಮಿ is equal to ಇಲ್ಲಿ ಫಲ ಇದೆ, ಇಲ್ಲಿ ವ್ಯಕ್ತಿತ್ವ ಇದೆ. ವ್ಯಕ್ತಿತ್ವವನ್ನು ಫಲಕ್ಕೆ ಇಲ್ಲಿ ಹೋಲಿಕೆ ಮಾಡಲಾಗಿದೆ. ಅಂದರೆ ವ್ಯಕ್ತಿತ್ವವು ಅನುವಂಶೀಯತೆ ಹಾಗೂ ಪರಿಸರಗಳೆರಡರ ಸಮ್ಮಿಲನವಾಗಿದೆ ಅಂತಲೇ ಹೇಳಬಹುದು. ಇಷ್ಟು ನಿಮಗೆ ಅರ್ಥ ಆಯಿತು ಅಂತ ತಿಳ್ಕೊತೀನಿ. ಈಗ ನೆಕ್ಸ್ಟ್ ನೋಡೋಣ.
ಈಗ ನಮಗೆ ವಿಕಾಸದ ಮೇಲೆ ಅನುವಂಶೀಯತೆ ಮತ್ತು ಪರಿಸರದ ಪ್ರಭಾವ ಎಷ್ಟರ ಮಟ್ಟಿಗೆ ಇದೆ ಎಂಬುದು ನಮಗೆ ಒಂದು ಮಟ್ಟಿಗೆ ನಮಗೆ ಅರ್ಥ ಆಗಿದೆ. ಈಗ ಅನುವಂಶೀಯತೆ ಮತ್ತು ಪರಿಸರದ ಪ್ರಭಾವಕ್ಕೆ ಸಂಬಂಧಿಸಿದ ಒಂದಷ್ಟು ಮುಖ್ಯಾಂಶಗಳನ್ನು ನಾವು ತಿಳ್ಕೊಳ್ಳೋಣ. ನೋಡಿ, ವ್ಯಕ್ತಿತ್ಯ ವ್ಯಕ್ತಿಯ ಮೇಲೆ ಅನುವಂಶೀಯತೆ ಮತ್ತು ಪರಿಸರಗಳೆರಡೂ ಪ್ರಭಾವ ಬೀರುತ್ತವೆ. ವ್ಯಕ್ತಿಯ ಮೇಲೆ ಶೇಕಡ ಐವತ್ತರಷ್ಟು ಅನುವಂಶೀಯತೆ, ಶೇಕಡ ಐವತ್ತರಷ್ಟು ಪ್ರಮಾಣದಲ್ಲಿ ಪರಿಸರ ಪ್ರಭಾವ ಬೀರುತ್ತವೆ ಎಂಬುದು ತಪ್ಪಾಗಿದ್ದು, ಇವೆರಡು ಅಸಮ ಪ್ರಮಾಣದಲ್ಲಿ ಬೀರುತ್ತವೆ. ಅಂದರೆ ಅನುವಂಶೀಯ ಅನುವಂಶೀಯತೆಯ ಪ್ರಮಾಣ ಹೆಚ್ಚಾಗಿರ್ಬೋದು, ಇಲ್ಲ ಪರಿಸರದ ಪ್ರಮಾಣ ಕಡಿಮೆ ಇರಬಹುದು, ಅಥವಾ ಪರಿಸರದ ಪ್ರಮಾಣ ಹೆಚ್ಚಾಗಿ ಬೀರಿರ್ಬೋದು ವಿಕಾಸದ ಮೇಲೆ, ಅಥವಾ ಅನುವಂಶೀಯತೆಯ ಪ್ರಮಾಣ ಕಡಿಮೆ ಬೀರಿರ್ಬೋದು. ಇವು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಬೀರ್ತವೆ ಅಂತ ಹೇಳೋದು ಇದು ತಪ್ಪಾಗುತ್ತೆ. ಇದು ಇದರ ಪ್ರಭಾವ ಅಸ ಅಸಮ ಪ್ರಮಾಣದಲ್ಲಿ ಇರುತ್ತದೆ ಎಂಬುದನ್ನು ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಹಾಗೆ ಅನುವಂಶೀಯತೆಯು ವ್ಯಕ್ತಿಯ ಗುಣಮಟ್ಟ, ಪರಿಸರ ಹೊಂದಲು ಕೂಡ ಪ್ರಭಾವ ಬೀರುತ್ತದೆ. ವ್ಯಕ್ತಿಯ ವ್ಯಕ್ತಿತ್ವ ಅನುವಂಶೀಯತೆ ಮತ್ತು ಪರಿಸರದ ಸಮ್ಮಿಲನ. ವ್ಯಕ್ತಿಯ ವ್ಯಕ್ತಿತ್ವ ಅನುವಂಶೀಯತೆ ಮತ್ತು ಪರಿಸರದ ಸಮ್ಮಿಲನವಾಗಿದೆ. ಅನುವಂಶೀಯತೆಯು ತಂದೆ ತಾಯಿಗಳಿಂದ ಬರುವ ಬಳುವಳಿಯಾಗಿದೆ. ಪರಿಸರವು ವ್ಯಕ್ತಿಯು ಸುತ್ತಮುತ್ತ ಕಂಡುಬರುವ ಬಾಹ್ಯವಾಗಿ ಪ್ರಭಾವ ಬೀರುವ ಅಂಶಗಳಾದ ಆಹಾರ, ಸ್ನೇಹಿತರು, ಶಿಕ್ಷಕರು, ನೆರೆಹೊರೆಯವರನ್ನು ಒಳಗೊಂಡಿದೆ. ಕೆಲವು ವ್ಯಕ್ತಿಗಳಲ್ಲಿ ಅನುವಂಶೀಯತೆ ಉತ್ತಮವಾಗಿಲ್ಲದಿದ್ದರೂ ಉತ್ತಮ ಪರಿಸರ ಸಿಕ್ಕಿದಾಗ ಉತ್ತಮ ವಿಕಾಸವನ್ನು ಕಾಣಬಹುದು. ಕೆಲವರಿಗೆ ಅನುವಂಶೀಯತೆ ಹೆಚ್ಚು ಹೆಚ್ಚಿನ ಪ್ರಭಾವ ಬೀರಿದರೆ ಕೆಲವರಿಗೆ ಪರಿಸರವು ಹೆಚ್ಚು ಪ್ರಭಾವ ಬೀರುತ್ತದೆ. ನೋಡಿ, ಇಷ್ಟು ಮುಖ್ಯಾಂಶಗಳನ್ನು ನೋಡಿದಾಗ ನಮಗೆ ಅನುವಂಶೀಯತೆ ಮತ್ತು ಪರಿಸರದ ಪ್ರಭಾವವು ವಿಕಾಸದ ಮೇಲೆ ಯಾವ ರೀತಿ ಪ್ರಭಾವವನ್ನು ಬೀರುತ್ತೆ ಅನ್ನೋದನ್ನ ನಾವು ಇಲ್ಲಿ ತಿಳ್ಕೊಬಹುದಾಗಿದೆ.
ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.